ಹರೇ ಶ್ರೀನಿವಾಸ. ನಿಮಗೆಲ್ಲರಿಗೂ ಇವಾಗ ಗೊತ್ತಿದೆ ಪಿತೃಪಕ್ಷ ನಡೀತಿದೆ ಅಂತ. ಇನ್ನೂ ಚೆನ್ನಾಗಿ ಪಿತೃಪಕ್ಷದಲ್ಲಿ ಶ್ರಾದ್ದನ ಶ್ರದ್ಧೆಯಿಂದ ಮಾಡಿದ್ರೆ ಏನೇನು ಲಾಭ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ಪ್ರತಿಯೊಬ್ಬರು ಕೂಡ ಪಿತೃಪಕ್ಷದಲ್ಲಿ ಶ್ರಾದ್ದನ ಶ್ರದ್ಧೆಯಿಂದ ಮಾಡ್ತಾ ಇದ್ದೀರಾ. ಈ ಶ್ರಾದ್ದನ ಯಾವ ತಿಥಿ ದಿವಸ ಮಾಡಿದ್ರೆ ಏನೇನು ಲಾಭ ಅಂತ ತಿಳ್ಕೊಂಡ್ರೆ, ನೀವು ಆ ತಿಥಿ ಬಂದಾಗ ಶ್ರಾದ್ದನ ಶ್ರದ್ಧೆಯಿಂದ ಮಾಡಿದ್ರೆ ಎಷ್ಟೆಷ್ಟು ಲಾಭ ಇದೆ ಗೊತ್ತಾ? ಏನು ಲಾಭ ಅಂತ ಸ್ವಲ್ಪ ತಿಳ್ಕೊಳ್ಳೋಣ ಬರ್ತೀರಾ? ಮಹಾಲಯ ಪಕ್ಷವು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ನಮ್ಮ ಪೂರ್ವಜರು ಭೂಮಿಗೆ ಭೇಟಿ ನೀಡಿ ನಮ್ಮ ಶ್ರಾದ್ದ ನೈವೇದ್ಯಗಳನ್ನು ಸ್ವೀಕರಿಸಿ ನಮ್ಮನ್ನು ಆಶೀರ್ವದಿಸಿ ನಿರ್ಗಮಿಸುವ 15 ದಿನಗಳು ಮಹಾಲಯ ಶ್ರಾದ್ದ ಮಾಡುವುದು ಮುಖ್ಯ ಎಂದು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಯಾವ ತಿಥಿಯಂದು ಶ್ರಾದ್ದ ಮಾಡಿದರೆ ಸಿಗುವ ಲಾಭಗಳೇನು ಅಂತ ತಿಳ್ಕೊಳ್ಳೋಣ ಬನ್ನಿ. ಪ್ರತಿಪದೆ ಅಂದರೆ ಪಾಡ್ಯದ ದಿವಸ ತಿಥಿಯಲ್ಲಿ ಶ್ರಾದ್ದ ಮಾಡೋದ್ರಿಂದ ಸಂಪತ್ತು ಬರುತ್ತೆ. ಈಗಾಗಲೇ ಆಗೋಗಿದೆ, ಯಾರು ಏನು ಬೇಜಾರು ಮಾಡ್ಕೋಬಾರ್ದು. ಇದನ್ನೆಲ್ಲನೂ ನೀವು ನೆನಪಲ್ಲಿ ಇಟ್ಕೊಂಡು ಮುಂದಿನ ವರ್ಷ ಮಾಡ್ಬೋದು. ಪಾಡ್ಯದಲ್ಲಿ ಶ್ರಾದ್ದ ಮಾಡಿದ್ರೆ ಅಧಿಕವಾದ ಸಂಪತ್ತು ಬರುತ್ತೆ. ಆಮೇಲೆ ಬಿದಿಗೆ ಅಂದರೆ ಪಾಡ್ಯಗೆ ಪ್ರತಿಪದೆ ಅಂತಾರೆ, ದ್ವಿತೀಯಗೆ ಅಂದರೆ ಪಾಡ್ಯ ಬಿದಿಗೆ. ಬಿದಿಗೆ ತಿಥಿಯಲ್ಲಿ ಶ್ರಾದ್ದ ಮಾಡೋದ್ರಿಂದ ಸಂತತಿ ಅನುಗ್ರಹಿಸುತ್ತೆ. ಅಂದರೆ ಎಷ್ಟೋ ಜನಕ್ಕೆ ವಂಶಾಭಿವೃದ್ಧಿನೇ ಇರಲ್ಲ, ಅಂಥವರು ದ್ವಿತೀಯ ತಿಥಿ ಎಂದು ಶ್ರಾದ್ದ ಮಾಡೋದ್ರಿಂದ ಪಿತೃದೇವತೆಗಳು ಅವರಿಗೆ ಆಶೀರ್ವಾದ ಮಾಡ್ತಾರೆ. ಏನು ಅಂದರೆ ನಿಮಗೆ ವಂಶಾಭಿವೃದ್ಧಿ ಆಗಲಿ ಅಂತ ಅವತ್ತಿನ ಶ್ರಾದ್ದ ಮಾಡಿರ್ತೀರಲ್ಲ, ಅವರು ಪಿತೃದೇವತೆಗಳು ಸಂತೃಪ್ತರಾಗಿ ನಿಮಗೆ ಸಂತತಿ ಆಗಲಿ ಅಂತ ಅನುಗ್ರಹ ಕೊಡ್ತಾರೆ ನಿಮಗೆ. ಆಮೇಲೆ ತೃತೀಯ, ಪಾಡ್ಯ ಆಯಿತು, ಬಿದಿಗೆ ಆಯಿತು, ಚೌತಿ. ಚೌತಿ ಅಂದರೆ ತೃತೀಯ. ತೃತೀಯ ತಿಥಿ, ತೃತೀಯದಂದು ತೃತೀಯ ತಿಥಿ ಬಂದಾಗ ಶ್ರಾದ್ದ ಮಾಡೋದ್ರಿಂದ ಪ್ರಗತಿ ತರುತ್ತೆ. ಪ್ರಗತಿ ಅಂದರೆ ನಿಮ್ಗೆ ಒಳ್ಳೆ ಅಭಿವೃದ್ಧಿ, ನಿಮ್ಗೆ ಒಳ್ಳೆ ಶ್ರೇಯಸ್ಸು, ಪಿತೃದೇವತೆಗಳು ಆಶೀರ್ವಾದ ಮಾಡ್ತಾರೆ. ಚತುರ್ಥಿ ತಿಥಿಯಲ್ಲಿ ಶ್ರಾದ್ದ ಮಾಡೋದ್ರಿಂದ ಇದು ತುಂಬ ಜನ ಖುಷಿಯಾಗತ್ತೆ ಹೇಳೋದ್ರಿಂದ ನನಗೆ ತುಂಬ ಜನ ಫೋನ್ ಮಾಡ್ತಾ ಇರ್ತಾರೆ. ಚತುರ್ಥಿ ತಿಥಿ ಬಂದಾಗ ಶ್ರಾದ್ದ ಮಾಡೋದ್ರಿಂದ ಶತ್ರುಗಳ ಕಾಟ ಕೊಡ್ತಾ ಇರ್ತಾರೆ. ಶತ್ರುಗಳು ಅಂದರೆ ನೀವು ಯಾವ್ಯಾವ ರೀತಿ ತಿಳ್ಕೊಳ್ತೀರೋ ನಿಮಗೆಲ್ಲ ಗೊತ್ತಿರುತ್ತೆ. ಆ ಶತ್ರುಗಳ ಕಾಟನ ನಿವಾರಣೆ ಆಗುತ್ತೆ. ಅದರಿಂದ ಚತುರ್ಥಿ ತಿಥಿಯಲ್ಲಿ ಶ್ರಾದ್ದ ಮಾಡೋದ್ರಿಂದ ಶತ್ರುಗಳ ಕಾಟ ನಿವಾರಣೆ ಆಗುತ್ತೆ. ಆಮೇಲೆ ಪಂಚಮಿ ತಿಥಿಯಲ್ಲಿ ಶ್ರಾದ್ದ ಮಾಡೋದ್ರಿಂದ ನಮಗೆ ರಜತಾದಿ ದ್ರವ್ಯ ಸಿಗುತ್ತದೆ. ನಮ್ಗೆ ಏನೇನು ಬೇಕೋ ಬೆಳ್ಳಿ ವಸ್ತುಗಳು ಅದೆಲ್ಲನೂ ಕೂಡ ನಿಮಗೆ ಸಿಗುತ್ತೆ. ಪಿತೃದೇವತೆಗಳು ಆಶೀರ್ವಾದ ಮಾಡ್ತಾರೆ. ಪಂಚಮಿ ದಿನ ಯಾರು ಶ್ರಾದ್ದ ಮಾಡ್ತಾರೆ ಅವರಿಗೆ ರಜತಾದಿ ದ್ರವ್ಯ ಎಲ್ಲನೂ ನಾನು ಕೊಡ್ತೀನಿ ಅಂತ ಪಿತೃದೇವತೆಗಳು ಆಶೀರ್ವಾದ ಮಾಡ್ತಾರೆ.
ಷಷ್ಠಿ ತಿಥಿಯಂದು ಶ್ರಾದ್ದ ಮಾಡೋದ್ರಿಂದ ಕೀರ್ತಿ ತರುತ್ತೆ, ನಿಮಗೆ ಕೀರ್ತಿ ತರುತ್ತೆ. ಅಂದರೆ ನೀವು ಯಾವುದೋ ಕೆಲಸ ಮಾಡ್ತೀರಾ, ಅದರಿಂದ ಲಾಭವಾಗುತ್ತೆ, ಅಭಿವೃದ್ಧಿ ಆಗುತ್ತೆ, ನಿಮ್ಗೆ ಒಳ್ಳೆ ಶ್ರೇಯಸ್ ಬರುತ್ತೆ, ಗೊತ್ತಾಯ್ತಾ? ನೀವು ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಒಳ್ಳೆ ಹೆಸರು ತಗೋತೀರಾ. ಅದು ಯಾವತ್ತು ಅಂದರೆ ಷಷ್ಠಿ ದಿನ ಶ್ರಾದ್ದ ಮಾಡಿದ್ರೆ ಮಾತ್ರ ಕೀರ್ತಿ ಬರುತ್ತೆ. ಸಪ್ತಮಿ ತಿಥಿಯಂದು ಶ್ರಾದ್ದ ಮಾಡೋದ್ರಿಂದ ಇದು ಪ್ರತಿಯೊಬ್ಬರು ಮಾಡಿದ್ರೆ ತುಂಬ ಒಳ್ಳೆಯದು. ಏನು ಅಂದರೆ ಪಿತೃದೇವತೆಗಳ ಆಶೀರ್ವಾದ ಸಿಗುತ್ತೆ. ನೋಡಿ, ನಾನು ಹೇಳ್ತೀನಿ, ಈಗ ನಾನು ಪೋಸ್ಟಲ್ಲೂ ಹಾಕಿದ್ದೀನಿ ಗರುಡ ಪುರಾಣದ್ದು ಭಾಗ 1 ಭಾಗ 2 ಅಂತ. ಪಿತೃಪಕ್ಷದಲ್ಲಿ ಗರುಡ ಪುರಾಣ ಕೇಳಬೇಕು, ಪ್ರತಿಯೊಬ್ಬರು ಕೇಳಿ. ಅದನ್ನ ಕೇಳೋದ್ರಿಂದ ಸಪ್ತಮಿ ತಿಥಿ ಯಾವತ್ತು ಬರುತ್ತೋ ಶ್ರಾದ್ದ ಮಾಡೋದ್ರಿಂದ ಪಿತೃದೇವತೆಗಳ ವಿಶೇಷವಾದ ಆಶೀರ್ವಾದ ನಮಗೆ ಸಿಗುತ್ತೆ. ಅಷ್ಟಮಿ ತಿಥಿಯಂದು ಶ್ರಾದ್ದ ಮಾಡೋದ್ರಿಂದ ನಮಗೆ ಜ್ಞಾನ ಪಿತೃದೇವತೆಗಳು ಕೊಡುತ್ತಾರೆ. ಎಷ್ಟೋ ಜನ ಫೋನ್ ಮಾಡಿ ನನಗೆ ಒಳ್ಳೆ ಜ್ಞಾನ ಬರಬೇಕು, ಭಕ್ತಿ, ಜ್ಞಾನ, ಭಕ್ತಿ, ವೈರಾಗ್ಯ ಬರಬೇಕು ಅಂತ ಕೇಳ್ತಾ ಇರ್ತಾರೆ. ಅದು ಹಾಗೆಲ್ಲ ಸುಮ್ಮ ಸುಮ್ಮನೆ ಬರಲ್ಲ. ಅಷ್ಟಮಿ ತಿಥಿ ಬಂದಾಗ ಶ್ರಾದ್ದ ಮಾಡೋದ್ರಿಂದ ಪಿತೃದೇವತೆಗಳು ಒಳ್ಳೆ ಜ್ಞಾನನ ನಮಗೆ ಆಶೀರ್ವಾದ ಮಾಡುತ್ತಾರೆ. ನವಮಿ ತಿಥಿ ಎಂದು ಶ್ರಾದ್ದ ಮಾಡೋದರಿಂದ ಉತ್ತಮ ಜೀವನ ಸಂಗಾತಿಯನ್ನು ನೀಡುತ್ತದೆ. ಇದು ತುಂಬ ಇಂಪಾರ್ಟೆಂಟು. ನವಮಿ ತಿಥಿ ದಿವಸ ಶ್ರಾದ್ದ ಮಾಡೋದ್ರಿಂದ ಒಳ್ಳೆ ಹೆಂಡತಿ ಆಗಲಿ ಅಥವಾ ಒಳ್ಳೆ ಗಂಡ ಆಗಲಿ, ಯಾರಿಗೆ ಮದುವೆ ಆಗಿಲ್ವೋ ಅವ್ರಿಗೆ ಒಳ್ಳೆ ಹುಡುಗ ಒಳ್ಳೆ ಹುಡುಗಿ ಸಿಗ್ತಾರೆ. ಅಂದರೆ ಒಳ್ಳೆ ಜೀವನ ಸಂಗಾತಿ ಪಿತೃದೇವತೆಗಳು ಆಶೀರ್ವಾದ ಮಾಡ್ತಾರೆ. ನೋಡಿ, ನವಮಿ ತಿಥಿ ಮಾಡೋದ್ರಿಂದ ಶ್ರಾದ್ದನ ಒಳ್ಳೆ ಜೀವನ ಸಂಗಾತಿನ ನೀವು ಪಡಿಬೋದು. ದಶಮಿ ತಿಥಿಯಿಂದ ಶ್ರಾದ್ದ ಮಾಡೋದ್ರಿಂದ ಎಲ್ಲ ಇಷ್ಟಾರ್ಥ ಈಡೇರುತ್ತೆ. ದಶಮಿ ತಿಥಿನ ನೀವು ಶ್ರಾದ್ದ ಮಾಡೋದ್ರಿಂದ ನಿಮ್ಗೆ ಏನೇನು ಆಸೆ ಎಲ್ಲ ಆಸೆನೂ ಕೂಡ ಪಿತೃದೇವತೆಗಳು ನೆರವೇರಿಸ್ತಾರೆ. ಏಕಾದಶಿ ತಿಥಿ ಮಾಡೋಂಗಿಲ್ಲ, ಅದ್ರ ಬದಲು ದ್ವಾದಶಿ ಮಾಡಬೇಕು. ದ್ವಾದಶಿ ತಿಥಿಯಲ್ಲಿ ಶ್ರಾದ್ದ ಮಾಡೋದ್ರಿಂದ ಒಬ್ಬೊಬ್ಬರ ಕುಟುಂಬ ರೇಖೆಯು ಮುಂದುವರಿಯುತ್ತಿದೆ. ಇವಾಗ ಒಬ್ಬೊಬ್ಬರ ಕೈಯಲ್ಲಿ ಒಳ್ಳೊಳ್ಳೆ ರೇಖೆಗಳು ಇರುತ್ತೆ ಆ ಕುಟುಂಬದಲ್ಲಿ. ಆ ರೇಖೆನ ಹಾಗೆ ಕೆಲವ್ರಿಗೆ ಕಟ್ಟ ಅರ್ಧ ಆಗೋಗಿರುತ್ತೆ, ಅದು ಅರ್ಧ ಆಗಲ್ಲ. ಅದು ಆ ದ್ವಾದಶಿ ದಿವಸ ನೀವು ಶ್ರಾದ್ದನ ಮಾಡೋದ್ರಿಂದ ಕುಟುಂಬ ರೇಖೆ ಅದನ್ನು ಮುಂದಕ್ಕೆ ಹೋಗುತ್ತೆ, ಮುಂದುವರಿಯುತ್ತೆ. ತ್ರಯೋದಶಿ ತಿಥಿಯಂದು ಶ್ರಾದ್ದ ಮಾಡೋದ್ರಿಂದ ನಿಮಗೆ ಕೈಲಿ ತುಂಬಿ ಸುರಿದೋಗುತ್ತೆ, ಆ ರೀತಿ ಸಂಪತ್ತು ಸಿಗುತ್ತೆ, ಆ ರೀತಿ ಪಿತೃದೇವತೆಗಳು ನಿಮಗೆ ಆಶೀರ್ವಾದ ಮಾಡ್ತಾರೆ. ತ್ರಯೋದಶಿ ತಿಥಿನ ಶ್ರಾದ್ದ ಮಾಡೋದ್ರಿಂದ ಅಪರಿಮಿತ ಸಂಪತ್ತು ನಿಮಗೆ ಸಾಕು ಸಾಕು ಅನ್ನೋಷ್ಟು ನಿಮಗೆ ಸಂಪತ್ತು ಪಿತೃದೇವತೆಗಳು ಕೊಡುತ್ತಾರೆ. ಚತುರ್ದಶಿ ದಿವಸ ಶ್ರಾದ್ದ ಮಾಡೋದ್ರಿಂದ ಇವಾಗ ಪಾಪ ಅಪಘಾತದಲ್ಲಿ ಮರಣ ಹೊಂದಿರ್ತಾರೆ, ಅವ್ರನ್ನ ಅವ್ರಿಗೆ ತುಂಬ ಹಚ್ಕೊಂಡ್ಬಿಟ್ಟಿರ್ತಾರೆ, ಬೇಕಾದವರು ಅಪಘಾತದಲ್ಲಿ ಸತ್ತೋಗಿರ್ತಾರೆ, ಸಮಾಧಾನ ಮಾಡೋಕ್ಕೆ ಆಗಲ್ಲ, ಅಂಥವ್ರನ್ನ ಕೂಡ ಸಮಾಧಾನ ಪಡಿಸ್ಬೋದು. ಅಂದರೆ ಪಿತೃದೇವತೆಗಳು ಆಶೀರ್ವಾದ ಮಾಡ್ತಾರೆ. ಚತುರ್ದಶಿ ತಿಥಿಯಿಂದ ಶ್ರಾದ್ದ ಮಾಡೋದ್ರಿಂದ ಪಾಪ ಅವ್ರಿಗೆಲ್ಲನೂ ಕೂಡ ಒಳ್ಳೆ ಸಮಾಧಾನ ಸಿಗುತ್ತೆ. ಮಹಾಲಯ ತರ್ಪಣ ಅಂದರೆ ಮಹಾಲಯ ಶ್ರಾದ್ದ ಮತ್ತು ಮಹಾಲಯ ಅಮಾವಾಸ್ಯೆ, ಇದರಲ್ಲಿ ಶ್ರಾದ್ದ ಮಾಡೋದ್ರಿಂದ ಎಲ್ಲ ಪಿತೃದೇವತೆಗಳ ಆಶೀರ್ವಾದ ನಿಮಗೆ ಸಿಗುತ್ತೆ. ಮತ್ತು ನೀವು ನಿಮ್ಮ ಕಡೆಯವರು ಯಾರ್ಯಾರು ಹೋಗಿರ್ತಾರೆ ಅವ್ರಿಗೆಲ್ಲನೂ ಕೂಡ ಒಳ್ಳೆ ಸದ್ಗತಿ ಸಿಗುತ್ತೆ. ಇವಾಗ ಎಷ್ಟು ಒಳ್ಳೆ ವಿಚಾರ ಕೇಳಿಸ್ಕೊಂಡ್ರಲ್ಲ, ಇದನ್ನು ಮತ್ತೆ ಮತ್ತೆ ನೀವು ವಿಡಿಯೋ ಹಾಕೊಂಡು ಕೇಳಿ, ಯಾವ ಶ್ರಾದ್ದ ದಿನ, ಯಾವ ತಿಥಿ ದಿನ, ಯಾವ ಶ್ರಾದ್ದ ಮಾಡಿದ್ರೆ ಏನು ಲಾಭ ಅಂತ ಇವಾಗ ನೀವು ತಿಳ್ಕೊಂಡು ನೀವು ಶ್ರಾದ್ದ ಮಾಡ್ಬೋದು. ಹರೇ ಶ್ರೀನಿವಾಸ. ಇವಾಗ ಕೇಳಿಸ್ಕೊಂಡ್ರಲ್ಲ, ಯಾವ ತಿಥಿ ದಿವಸ ಬಂದಾಗ ಶ್ರಾದ್ದನ ಶ್ರದ್ಧೆಯಿಂದ ಮಾಡಿದ್ರೆ ಪಿತೃದೇವತೆಗಳು ಏನೇನು ಆಶೀರ್ವಾದ ಮಾಡ್ತಾರೆ ಅಂತ ನಿಮಗೆಲ್ಲ ಗೊತ್ತಾಯಿತು. ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಮಾಡಿ ಪಿತೃದೇವತೆಗಳನ್ನು ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಚಾರ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇನ್ನು ಮುಂದೆ ಒಳ್ಳೆ ವಿಚಾರದೊಂದಿಗೆ ನಿಮ್ಮ ಜೊತೆಗೆ ಬರ್ತೀನಿ ನಾನು. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಇನ್ನೊಂದು ವಿಚಾರ, ಈಗ ಪಿತೃಪಕ್ಷದಲ್ಲಿ ಹೆಣ್ಮಕ್ಳು ಪಿತೃಗಣ ಸಂದಿನ ನಿಮ್ಮ ಮನೆಯವರು ಯಾರಾದರೂ ಶ್ರಾದ್ದ ಮಾಡಿದಾಗ ನೀವು ದೂರ ಕೂತ್ಕೊಂಡು ಪಿತೃಗಣ ಸಂದಿನ ಪ್ರತಿಯೊಬ್ಬರು ಹೆಣ್ಮಕ್ಳು ಹೇಳಿದ್ರೆ ಪಿತೃದೇವತೆಗಳು ನಿಮ್ಮ ಕುಟುಂಬಕ್ಕೆ ವಿಶೇಷವಾದ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾ ಹರೇ ಶ್ರೀನಿವಾಸ.